ಅಲ್ಲಿ ಇವಾಗ ಒಂದ್ ಎಷ್ಟು ನೈಂಟಿ ಪರ್ಸೆಂಟ್ ಮಾಡಿ.
ಉಪ್ಪು ತುಪ್ಪ ತಿನ್ನಿಸ್ತೆ.
ಬರುತ್ತೆ.
ನಾನು ಇವತ್ತು ಬೂದ್ ಕುಂಬಳಕಾಯಿ ಹಾಕ್ಬಿಟ್ಟು ಹುಳಿ ಮಾಡ್ಬಿಟ್ಟಿದೀನಿ.
ಬಂದ ಮೇಲೆ
ಇನ್ನು ಅವನೊಬ್ಬನಿಗೋಸ್ಕರ ತೆಗಿಬೇಕು, ನಾಳೆಗೆ ಅದೇ ಮಾಡ್ತೀನಿ.
ಇದು ವಾತ, ಪಿತ್ತ.
ಇವತ್ತು
ಕಳಿಸಿದ್ದಾಗ ಯಾವ ರೈಸ್ ಕೊಟ್ರು?
ಪಿತ್ತ ಮೀಡಿಯಂ ಆಯ್ತು. ಇವು ಮೂರು ಲೆವೆಲ್ ಅಲ್ಲಿ.
K five sedation.
ಟರ್ಕಿಯ ಡ್ರೋನ್ಗಳ ಬಳಕೆ.
ಈ ಹೋಗಿಲ್ಲ, ಪಿತ್ತ ಎಲ್ಲ ಕೆಳಗಡೆ.
ನಾಡೀಶ್ವರ ಕ್ಲಾಸ್ಗೆ ಸ್ವಾಗತ.
ಬುಕ್ ಮಾಡಿರೋದು ಅನ್ಸುತ್ತೆ.
ನಮಸ್ಕಾರ.
ಕೊಡಿ.
ನಮಸ್ಕಾರ ಸರ್.
ಏನಪ್ಪ ಸೈಡ್ ಇಡ್ತಾ ಇದ್ದಾರೆ ಅದಕ್ಕೆ ಫೋಟೋ ಕಳ್ಸಿರ್ತೀನಲ್ಲ ಅವರು.
ನಮಸ್ಕಾರ.
ಇಲ್ಲ, ಕೆಲವ್ರು ಅದ್ರಲ್ಲಿ ಅಲ್ಲ, ನಾನ್ ಕಳ್ಸಿದ್ನಲ್ಲ, ಅವರು ಫೋನ್ ನಲ್ಲೇ ಬುಕ್ ಮಾಡ್ಬಿಟ್ಟಿದ್ದಾರೆ, ಸಂಡೆ ಬರ್ತಾರೆ.
ಸರ್, ಮ್ಯೂಟ್ ಮಾಡ್ಬೇಕು ಎಲ್ಲಾರು.
ತೆಗ್ದಿದ್ದೆ. ನಿಮ್ಗೆ ಯಾವ್ದು ಬೇಕು, ಯಾವ್ದು ಬೇಡ ಅಂತ ಹೇಳಿ.
ಬೇಕೇನಪ್ಪ?
ಶಾಂತ. ನಮಸ್ಕಾರ, ತಮ್ಮೆಲ್ರಿಗೂ ಕಲರ್ ಥೆರಪಿ ಕನ್ಸಲ್ಟೇಷನ್ಗೆ ಸ್ವಾಗತ. So this is the fourth class. ಹೇಗೆ ನಡೀತಾ ಇದೆ? ಎಸ್, ರಮೇಶ್ ನಾಯಕ್.
ಹಲೋ ಸರ್, ನಮಸ್ತೆ ಸರ್.
ನಮಸ್ಕಾರ, ಹೇಳಿ.
ಸರ್, ನಾನು T M student sir.
Welcome.
Sir, ಇಲ್ಲಿವರೆಗೂ ನಾನು ಮಾಡಿದ್ದು ಅಂತಂದ್ರೆ ಇನ್ನೂ ಯಾರಿಗೂ ಟ್ರೀಟ್ಮೆಂಟ್ ಒಬ್ಬರಿಗೆ ಇಬ್ಬರಿಗೆ ಅಷ್ಟೇ ಕೊಡ್ತಾ ಇದ್ದೀನಿ ಸರ್, ಅಷ್ಟೇ.
ಓಕೆ.
ಬಟ್ ಪಕ್ಕ ನಾ ಪರ್ಫೆಕ್ಟ್ ಆಗಿ ಕಲಿಬೇಕಂತಂದು ಪ್ರತಿಯೊಂದು ನೋಟು ಮಾಡ್ತಾ ಇದ್ದೀನಿ.
Very good. ಸ್ವಲ್ಪ ತ- ಸ್ವಲ್ಪ ಶ್ರಮ ವಹಿಸಿ.
ಹಾಂ ಸರ್, ಹಾಂ.
ಇದು ಒಂದ್ಸತಿ ಕಲ್ತ್ರೆ ನಿಮ್ ಉಸಿರು ನಿಲ್ಲೋ ತನಕನು ಈ ವಿದ್ಯೆ ನಿಮ್ ಜೊತೆ ಇರುತ್ತೆ.
ಹೌದು. ಆಮೇಲೆ ನನ್ನ ಮೇಲೆ ಮತ್ತು ಮಕ್ಕಳಿಗೂ ಬಹಳ ವಂಡರ್ಫುಲ್ ಆಗಿ ಕಲರ್ ಇದಾಗತ್ತೆ ಸರ್, ಇದು ಅಡಾಪ್ಟ್ ಆಗುತ್ತೆ.
ಸೂಪರ್.
ಹಾ, ನಾನು ಒಂದು ಮತ್ತೆ ಜಿ ಬಿ ಫಾರ್ಟಿ ಒನ್ ಅದನ್ನ ಎಲ್ಲ ಒಂದಿಷ್ಟು ನಮ್ಮ ಮಿಸ್ಸಸ್ಗೆ ಅಂದ್ರೆ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೆ.
ಓಕೆ.
ಸ್ಪಾಟಲ್ಲಿ ಬಹಳ ವರ್ಕ್ ಆಯ್ತು ಸರ್ ಅದು.
ಇಲ್ಲ, ಎಲ್ಲಾ T Points that works within few hours.
ಹಾ sir. ಹೌದು, Meridian meridian is wonderful result ಬರ್ತಾರೆ, ಇದ್ರ ನೋ ಡೌಟ್ ಸರ್.
ಅದೇ ಅದ್ಮೇ ಅದಕ್ಕೋಸ್ಕರ ನಾನು ಹೇಳೋದೇನಂದ್ರೆ ಓನ್ಲಿ ಟಿ ಎಂ ಸ್ಟೂಡೆಂಟ್ಸ್ ಅದನ್ನ ಯೂಸ್ ಮಾಡಿ.
ನಾನು ನಾ ಕಂಡಿದ್ದೆ ಹಾಂ ಸರ್.
ಓಕೆ.
ಹೌದು ಸರ್, ಹೌದು.
ಯಾಕಂದ್ರೆ ನಿಮ್ಗೆ ಕ್ಲಾಸಲ್ಲಿ ನಾವು ಹೇಳಿರ್ತೀವಿ, ಯಾವುದೇ ಒಂದು ಪಾಯಿಂಟ್ ಅದು ಹಾಕಿದಾಗ ಎಕ್ಸಸ್ ಡಿಫಿಷಿಯನ್ಸಿ ಆದ್ರೆ ಕೌಂಟರ್ ಏನ್ ಮಾಡ್ಬೇಕಂತ ನಿಮ್ಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಟ್ಟಿರ್ತೀವಿ.
ಅದು ಈಗ ಅರ್ಥ ಆಯ್ತು ಸರ್ ನನಗೆ. ಹೌದು ಸರ್. ಹೌದು ಹೌದು.
ಆಲ್ the ಚೆನ್ನಾಗಿ ಕಲ್ತು ಹೀಲರ್ ಆಗಿ.
ಆಮೇಲೆ ಸರ್ ಇನ್ನೊಂದು ಸರ್, ನನಗೆ ನನಗೆ ಏನಂತಂದ್ರೆ ನಾನು ಒಂದಿಷ್ಟು ಕಲರು ಮತ್ತೆ ಮೆರಿಡಿಯನ್ ಹಾಕ್ತಾ ಇದ್ರು ಅದು ನನ್ನ ಕಾಲಿನ ಲೆಫ್ಟ್ ಹ್ಯಾಂಡ್ ಲೆಫ್ಟ್ ಲೆಗ್ heel ಅದು ಸ್ವಲ್ಪ ಮೇಲೆ ಇರುತ್ತಲ್ಲ ಸರ್, ಅಲ್ಲೇ ನನಗೆ ಆ, ಇದು ಸೆನ್ಸಿಟಿವ್ ಬರ್ತಲ್ಲ ಸರ್ ಇನ್ನೂವರೆಗೂ.
ಹ್ಮ್ ಸೆನ್ಸಿಟಿವ್ ಅಂದ್ರೆ ನೀವು ವೆರಿ ಸಿಂಪಲ್, ಆ ಏರಿಯಾ ಗವರ್ನ್ ಮಾಡೋದು ಯೂರಿನರಿ ಬ್ಲಾಡರ್.
ಹಾಂ, ಯೂರಿನರಿ ಅಲ್ಲ ಸರ್? ಹಾಂ,
ಬಲಗೈ ತೋರು ಬೆರಳು ಮೊದಲನೇ ಜಾಯಿಂಟಿಗೆ ಆರೆಂಜ್ ಕಲರ್ ಹಾಕಿ.
Orange colour sir.
Okay, thank
ಇನ್ನೊಂದು ಸರ್, ಸರ್ ಇನ್ನೊಂದು ಈ ಕಲರ್ ಏನು ಇಂಡಿಕೇಶನ್ ಕೊಡುತ್ತಾ ಅದು ಒಂದು ಸ್ವಲ್ಪ ನನಗೆ ಬೇಕಾಗಿತ್ತು ಸರ್.
ಹ್ಮ್
ಓಕೆ, ನೆಕ್ಸ್ಟ್.
ಈ ಈ ಕಲರ್ ಥೆರಪಿ ಕ್ಲಾಸಲ್ಲಿ ಇನ್ ಡೆಪ್ತ್ ಆಗಿ ಕಲಿತೀವಿ ಸರ್. Okay, thank you very much.
ಹಾಂ ಸರ್, ಹಾಂ, okay, thank you sir, thank you, thank you sir, thank you.
So ಪ್ರತಿಯೊಂದು ಕಲರ್ಸ್ದು ಯಾಕೆ ಯೂಸ್ ಮಾಡಬೇಕು, ಯಾರಿಗೆ ಯೂಸ್ ಮಾಡಬಾರ್ದು, ಅದು ಯೂಸ್ ಮಾಡೋದ್ರಿಂದ ಆರ್ಗನ್ ಲೆವೆಲಲ್ಲಿ, ಟಿಶ್ಯೂ ಲೆವೆಲಲ್ಲಿ, ಬ್ಲಡ್ ಲೆವೆಲಲ್ಲಿ ಏನೆಲ್ಲ ಚೇಂಜಸ್ ಬರುತ್ತೆ, it's a huge science. So ಡೆಫಿನೆಟಾಗಿ ಈ ಒಂದು ಒಂದೂವರೆ ತಿಂಗಳ ಕ್ಲಾಸಲ್ಲಿ ಈ ಒಂದು ವಿದ್ಯೆನ ಸಿಸ್ಟಮೆಟಿಕ್ ಆಗಿ ಕಲಿಸ್ಕೊಡೋ ಒಂದು ಪ್ರಯತ್ನ ನಡೀತೈತೆ. ಸೊ ತಮ್ಮೆಲ್ರಿಗೂ ಈ ಕಲರ್ ಥೆರಪಿ ಕ್ಲಾಸಿಗೆ ಸ್ವಾಗತ. ಸೊ ಆ್ಯಕ್ಚುಯಲ್ ಕ್ಲಾಸ್ ಸ್ಟಾರ್ಟ್ ಆಗೋದು May fourteenth. So May fourteenth class start ಆಗುತ್ತೆ. ಬಟ್ ಪ್ರಿಲಿಮಿನರಿ ಆಗಿ ಆ ಕ್ಲಾಸ್ ಬಗ್ಗೆ ಯಾವ ಥರ ವರ್ಕ್ ಆಗುತ್ತೆ, ನೀವು ಯಾವ ಥರ ಪಾಯಿಂಟ್ಸ್ ಯೂಸ್ ಮಾಡ್ಬೋದು, ಯಾವ ಥರ ಕಲರ್ಸ್ ಆಗ್ಬೋದು, ಸೊ ಅದೆಲ್ಲದನ್ನು ನಿಮ್ಗೊಂದು ಅವೇರ್ನೆಸ್ ಬರಲಿ ಅಂತ ಈ ಕ್ಲಾಸಸ್ ಮಾಡ್ತಾ ಇದ್ದೀವಿ. So I welcome you all to the colour therapy. Yes Chandana, any questions? Chandana T H.
Hello sir.
ನಮಸ್ಕಾರಮ್ಮ,
ಆ good evening sir.
Good evening.
Sir ಅದೇ ಆ ಸ್ವಲ್ಪ ನನ್ಗೆ ಇರೆಗ್ಯುಲರ್ ಪೀರಿಯಡ್ಸ್ ಪ್ರಾಬ್ಲಮ್ ಇದೆ, ಅದಕ್ಕೆ ಯಾವ್ದು ಕಲರ್ ಎಲ್ಲ ಹಚ್ಕೊಬೇಕು ಅಂತ ಕೇಳ್ಬೇಕಿತ್ತು.
ಇರ್ರೆಗ್ಯುಲರ್ ಪೀರಿಯಡ್ ಅಂದರೆ ತುಂಬ ಜನಕ್ಕೆ ಈ ಕ್ವಶನ್ ಇರುತ್ತೆ, ಇರ್ರೆಗ್ಯುಲರ್ ಪೀರಿಯಡಿಗೆ ಏನು ಮಾಡೋದು ಅಂತೇಳಿ. ಬಿಫೋರ್ that ನನ್ನ ಫಸ್ಟ್ ಯಾರೇ ಇರ್ರೆಗ್ಯುಲರ್ ಪೀರಿಯಡ್ ಅಂತ ಬರ್ತಾರೆ ಅಂದ್ರೆ ಏನಾಗಿ ಎರಡು ಥರ ಇರುತ್ತೆ. ಒಂದು ಬ್ಲಡ್ ಡಿಫಿಷಿಯನ್ಸಿಯಿಂದ ಪೀರಿಯಡ್ ಲೇಟ್ ಆಗುತ್ತೆ, ಅಂದರೆ ಪೀರಿಯಡ್ ಪೀರಿಯಡ್ ಆಗೋದಕ್ಕೆ ಬ್ಲಡ್ ಬೇಕಲ್ಲ, ಆ ಬ್ಲ ಅಷ್ಟು ಬ್ಲಡ್ ನಿಮ್ಮಲ್ಲಿ ಇರಲ್ಲ.
ಓಕೆ.
ಎರಡನೇ ಪ್ರಾಬ್ಲಮ್ ಏನಾಗುತ್ತೆ ಅಂತಂದರೆ
ಇಲ್ಲ ಸರ್, ನನಗೆ ಪಿ ಸಿ ಓಡಿ ಇದೆ.
ಬ್ಲಡ್ ಇರುತ್ತೆ, ಬಟ್ ದೇಹದಲ್ಲಿ ಚಲನಾ ಶಕ್ತಿ ಇರಲ್ಲ, ಮೊಮೆಂಟಮ್ ಇರಲ್ಲ. ಆ ಎಗ್ಗು ಓವರಿ ರೆಪ್ಚರ್ ಆಗಿ ಆಚೆ ಬರ್ಬೇಕಂದ್ರೆ ಒಂದು ಚಲನೆ ಬೇಕು.
ಓಕೆ.
ಸೊ ತುಂಬ ಜನಕ್ಕೆ ಇವತ್ತು ಸೆಡೆಟ್ರಿ ಲೈಫ್ ಸ್ಟೈಲಿಂದ ಇಲ್ಲ ಸ್ಟ್ರೆಸ್ಡ್ ಲೈಫ್ ಸ್ಟೈಲಿಂದ ಆ ಒಂದು ಚಲನೆ ಸಿಕ್ಕಿರಲ್ಲ. ಸೊ ಅದಕ್ಕೆ ಬೇರೆ ಥರ ಪ್ರೋಟೋಕಾಲ್ ಇರುತ್ತೆ. ಮೂರನೇ ಪ್ರಾಬ್ಲಮ್ ಬಂದ್ಬಿಟ್ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್. ನಿಮ್ಮ ದೇಹದಲ್ಲಿ ಆ ಒಂದು ಟ್ವೆಂಟಿ ಏಯ್ಟ್ ಡೇಸಿಗೆ ಏನೆಲ್ಲ ಒಂದು ಹಾರ್ಮೋನ್ಸ್ ಬೇಕು, ಎಫ್ ಎಸ್ ಎಚ್ ಇರ್ಬೋದು, ಎಲ್ ಎಚ್ ಇರ್ಬೋದು, ಒಂದು ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನು, ಅದು ಅಗತ್ಯಕ್ಕಿಂತ ಕಡಿಮೆ ಉತ್ಪಾದನೆ ಆಗ್ತಿರುತ್ತೆ. ಸೊ ಈ ಥರ ನಾನಾ ಕಾರಣಗಳಿರುತ್ತೆ ಮೆನ್ಸಸ್ಗೆ. ಸೊ ಅದನ್ನು ಪ್ರಿಸೈಸ್ ಆಗಿ ಡಯಾಗ್ನೈಸ್ ಮಾಡಬೇಕಾದ್ರೆ ಒಂದು ನಾಲಿಗೆ ನೋಡ್ಬೋದು. ಇನ್ನು ಬೇರೆ ಪ್ಲಸ್ ಅದರ್ ಸಿಂಪ್ಟಮ್ಸ್ ಏನಾದ್ರು ಇದೆನಾ?
ಹಾ sir, P C O D ಇದೆ.
ಪಿ ಸಿ O D, ಇನ್ನು?
ಥೈರಾಯ್ಡ್ ಇದೆ.
ಥೈರಾಯ್ಡ್ ಇದೆ. So according to thyroid and P C O D ಇದೆ ಅಂದರೆ ಡೆಫಿನೆಟ್ ಆಗಿ ನಿಮಗೆ ಲಿವರ್ ಕೋಲ್ಡ್ನೆಸ್ ಇರುತ್ತೆ ಮೇಡಮ್.
ಓಕೆ.
ಎರಡು ಕಲರ್ ಹೇಳ್ತೀನಿ, ಅದನ್ನು ನೀವು ಕರೆಕ್ಟಾಗಿ ಒಂದು ಎರಡು ಎರಡು ಮೂರು ವಾರ ಹಾಕಿ, you can see the wonderful changes.
Okay sir.
ಎಡಗೈ ಕಿರುಬೆರಳಿಗೆ ಎರಡನೇ ಜಾಯಿಂಟಿಗೆ ಆರೆಂಜ್ ಕಲರ್ ಹಚ್ಚಿ.
ಎರಡನೇ ಜಾಯಿಂಟಿಗೆ, ಓಕೆ.
ಬಲಗೈ ಕಿರುಬೆರಳು ಎರಡನೇ ಜಾಯಿಂಟಿಗೆ ಆರೆಂಜ್ ಕಲರ್.
ಓಕೆ.
ಎಡಗೈ ತೋರು ಬೆರಳು ಮೂರನೇ ಜಾಯಿಂಟಿಗೆ sky blue.
Sky blue, okay.
ಹಾಂ, ಇಲ್ಲಿ ಸ್ಕೈ ಬ್ಲೂ ಹಾಕಿ, ಇಲ್ಲಿ ಆರೆಂಜ್ ಕಲರ್ ಹಾಕಿ. ಇದನ್ನ ಎರಡರಿಂದ ಮೂರು ವಾರ ಮಾಡೋದ್ರೊಳಗಡೆ ನಿಮಗೆ ಮೆನ್ಸಸ್ ಆಗುತ್ತೆ. ಅದಾದ ಮೆನ್ಸಸ್ ಟೈಮಲ್ಲಿ ಹಾಕ್ಬೇಡಿ ಒಂದು ಟೆನ್ ಡೇಸು. ಅದಾದ್ಮೇಲೆ ಮತ್ತೆ ಹಾಕಿ, ಮತ್ತೆ ಟೂ ವೀಕ್ಸ್ ಹಾಕಿ.
ಓಕೆ.
ಈ ಥರ ಒಂದು three to four cycles repeat ಮಾಡಿ, ಆಮೇಲೆ everything will be in line.
ಆ ಸರ್, ಇದು ಕಲರ್ ಹಾಕ್ಬಿಟ್ಟು ಎಷ್ಟು ನಿಮಿಷ ಆದ್ಮೇಲೆ ಅದು ಇದ್ ರಿಮೂವ್ ಮಾಡ್ಬೇಕು?
ಮೇಡಮ್, ಡೇ ಟೈಮಲ್ಲಿ ಯಾವಾಗಾದರೂ ಹಾಕಿ, ಹಾಕ್ಬಿಟ್ಟು minimum four to five hours ಇರಬೇಕು.
ಓಕೆ ಓಕೆ ಸರ್, ಓಕೆ. ಮತ್ತೆ ನಮ್ಮ ಅಮ್ಮಂಗ್ ಸ್ವಲ್ಪ ಮಂಡಿ ನೋವು ಇದೆ, ಅದಕ್ಕೆ ಯಾವ ಕಲರ್ ಹಾಕ್ಬೇಕು ಅಂತ?
ಅದೇ ಮಂಡಿ ನೋವು ಅಂದರೆ again it's a multiple reasons. ಒಂದು ಕಾರ್ಟಿಲೇಜ್ ಸೌದಿರುತ್ತೆ, ಇಲ್ಲ ಫ್ಲೂಯಿಡ್ಸ್ ಕಡಿಮೆ ಆಗಿರುತ್ತೆ, ಇಲ್ಲ ಸ್ವೆಲ್ಲಿಂಗ್ ಇರುತ್ತೆ, ಇಲ್ಲ ಬೋನ್ ಡೆನ್ಸಿಟಿ ಕಡಿಮೆ ಇರುತ್ತೆ. ಸೊ ಬೇರೆ ಬೇರೆ ರೀಸನ್ಸಿಗೆ ಆಗ್ತಿರುತ್ತೆ. ಸೊ ಅವ್ರಿಗೆ ಇನ್ನೂ ಬೇರೆ ಏನಾದ್ರು ಸಿಂಪ್ಟಮ್ಸ್ ಇದೆನಾ?
ಹ. ಏನು ಇಲ್ಲ ಸರ್, ಸ್ವಲ್ಪ ದಪ್ಪ ಇದ್ದಾರೆ ಅಷ್ಟೇ.
ಹ್ಞೂ
ಅದು ಇವಾಗ ಮಂಡಿ ನೋವು ಒಂದು ವೀಕ್ ಇಂದ ಅಷ್ಟೇ, ನೆನ್ನೆ. ಫಸ್ಟ್ ಎಲ್ಲ ಏನು ಇರ್ಲಿಲ್ಲ.
ಎಡಗಡೆನಾ ಬಲಗಡೆನಾ?
ಎಡಗಡೆ.
ಎಡ್ಗಡೆ ಸರ್.
ನಂಗೂ ಕಡೆ.
ಲೆಫ್ಟ್ ಇದೆ ಅಲ್ವಾ? ನೋಡಿ, ಆ, ಎಡಗೈ ಮಧ್ಯದ ಬೆರಳಿಗೆ ಸ್ಕೈ ಬ್ಲೂ ಮತ್ತೆ ಪರ್ಪಲ್ ಹಾಕಿಮ್ಮ.
ಸ್ಕೈ ಬ್ಲೂ ಮತ್ತೆ purple, okay sir.
Minimum three weeks ಹಾಕಬೇಕು ಬೆಸ್ಟ್ ರಿಸಲ್ಟ್ಸಿಗೆ.
ಜೊತೆಗೆ ಸರ್?
Three weeks, okay sir, okay.
ಹೌದು, thank you.
ಎರಡ್ Colour ಜೊತೆಗೆ ಹಾಕ್ಬೇಕಾ?
ಆಮ, ಫಸ್ಟ್ ಒಂದು ಆ ಸ್ಕೈ ಬ್ಲೂ ಕಲರ್ ಹಾಕಿ ಒಂದು ರೌಂಡು, ಅದ್ರ ಮೇಲೆ ಪರ್ಪಲ್ ಕಲರ್ ಹಾಕಿ.
ಹ್ಮ್, thank you.
Thank you sir, thank you so much.
Thank you, thank you. So ತಮ್ಮೆಲ್ರಿಗೂ ಕಲರ್ ಥೆರಪಿಗೆ ಸ್ವಾಗತ. So let's have wonderful journey. Okay, ಉದ್ದೇಶ ಇಷ್ಟೇ, ಈ ಕ್ಲಾಸ್ ಮಾಡ್ತಿರೋ ಉದ್ದೇಶ ನಿಮ್ಮ ಮನೆಯಲ್ಲಿ ಮೆಡಿಸಿನ್ ಇರಬಾರ್ದು. ಯಾಕಾಗಿ ನಾನು ಮೆಡಿಸಿನ್ ದ್ವೇಷಿ ಅಲ್ಲ, ಮೆಡಿಸಿನ್ ನಮ್ಮೆಲ್ರಿಗೂ ಬೇಕು. ಯಾಕೆ ಬೇಕು ಅಂತಂದರೆ ಎಮರ್ಜೆನ್ಸಿಗೆ ಒನ್ ಆಫ್ the best ವೇನಲ್ಲಿ body react ಮಾಡೋದೇ ಮೆಡಿಸಿನ್ಸ್. ನಾನು ಎಲ್ರಿಗೂ ಹೇಳ್ತೀನಿ, ಇವನ್ ನನ್ನ ಫ್ಯಾಮಿಲಿನಲ್ಲೂ ನಾನು ಮೆಡಿಸಿನ್ ಕೊಡ್ತೀನಿ. ಯಾವಾಗ ಅಂತಂದರೆ ಎಮರ್ಜೆನ್ಸಿ ಟೈಮಲ್ಲಿ. ಬಟ್ ನಾನು ವಿಶ್ ಮಾಡ್ತೀನಿ ಆ ಎಮರ್ಜೆನ್ಸಿ ನಿಮ್ಮ ಲೈಫಲ್ಲಿ ಒಂದು ಸರಿನೋ ಎರಡು ಸರಿನೋ ಬರಬೇಕಷ್ಟೆ, ಅದರ್ then ಬರಲೇಬಾರ್ದು. ಸೊ ಬರಲೇಬಾರ್ದು ಅಂದರೆ ಏನು ಮಾಡಬೇಕು? ಈ ಥರ ಆಲ್ಟರ್ನೇಟ್ ಥೆರಪೀಸ್ ಕಲಿಬೇಕು, acupressure and colour therapy and yoga, ಈ ಥರ ಮುದ್ರಾ ಈ ಥರ ಮಾಡ್ಕೊಳೋದು. ಎರಡನೇದು, ನೀವು ತಿನ್ನೋ ಆಹಾರ, ನೀವು ಏನಾದರೂ ಊಟ ಮಾಡ್ಬೋದು. ಜೋಳ ತಿಂತೀರಾ, ರಾಗಿ ತಿಂತೀರಾ, ಕುಚಲಕ್ಕಿ ತಿಂತೀರಾ, ಗೋಧಿ ತಿಂತೀರಾ, ಇಲ್ಲ ಮೂರೊಪ್ಪತ್ತು ಅನ್ನನೇ ತಿಂತೀರಾ, ತೊಂದರೆ ಇಲ್ಲ.
ನೀವೇನಾದರೂ ಊಟ ಮಾಡಿ, ಅದು ದೇಶಿ ತಳಿ ಆಗಿರಬೇಕು, ಹೈಬ್ರಿಡ್ ಆಗಿರಬಾರ್ದು. ಇಲ್ಲಾಂದ್ರೆ ಏನಾಗುತ್ತೆ, ನಾವೇನೇ ಸಿಸ್ಟಮನ್ನು ಕರೆಕ್ಷನ್ ಮಾಡಿ ರೆಡಿ ಮಾಡಿದ್ರು ಕೆಲವೇ ವಾರಗಳಲ್ಲಿ ಮತ್ತೆ ನೀವು ಆ ಒಂದು ಬಾಡಿ ವೀಕ್ನೆಸ್ ಆಗುತ್ತೆ. ಯಾಕಂದರೆ ಹೈಬ್ರಿಡ್ ಬೀಜದಲ್ಲಿ ಅದು ತನ್ನಂತಾನೇ ರೀಪ್ರೊಡ್ಯೂಸ್ ಮಾಡಲ್ಲ. ಈ ತಿಂಗಳು ಈ ವರ್ಷ ತಂದು ಬಿತ್ತನೆ ಮಾಡಿದ್ಮೇಲೆ ನೆಕ್ಸ್ಟ್ ಟೈಮಿಗೆ ಮತ್ತೆ ಹೋಗಿ ಬಿತ್ತನೆಗೆ ಬೀಜ ತರಬೇಕು. ಯಾಕಂದರೆ ನೀವು ನಿಮ್ಮ ಅಕ್ಕಿಗೆ ರೀಪ್ರೊಡಕ್ಷನ್ ಕೆಪಬಿಲಿಟಿ ಇರಲ್ಲ. ನೀವು ತಿನ್ನೋ ಅಕ್ಕಿ ಗೋಧಿಗೆ ರೀಪ್ರೊಡಕ್ಷನ್ ಕೇಪಬಿಲಿಟಿ ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಾ? ನಿಮ್ಮ ದೇಹದಲ್ಲಿ ಪ್ರತಿನಿತ್ಯ ನೂರಾರು ಸೆಲ್ಸ್ ಡೆತ್ ಆಗ್ತಿರುತ್ತೆ. ಸ್ಕಿನ್ ಸೆಲ್ಸ್ ಇದೆ ಅಲ್ವಾ, ಇದ್ರ ಆಯಸ್ಸು ಎಷ್ಟು ಗೊತ್ತಾ? ಇಪ್ಪತ್ತೆಂಟು ದಿವಸ. ಇಪ್ಪತ್ತೆಂಟು ದಿವಸಕ್ಕೆ ಹೊಸ ಸ್ಕಿನ್ ಬರುತ್ತೆ ನಿಮಗೆ. ಆ ಥರ ಹೊಸ ಸೆಲ್ಸ್ ಬಾಡಿನಲ್ಲಿ ಉತ್ಪಾದನೆ ಆಗಬೇಕು ಅಂತಂದರೆ ನೀವು ತಿನ್ನೋ ಆಹಾರ ರೀಪ್ರೊಡಕ್ಟಿವ್ ಇರಬೇಕು. ನೀವಾಗೆಲ್ಲ ದ್ರಾಕ್ಷಿನ ಸೀಡ್ಲೆಸ್ ತಿಂತಾ ಇದ್ದೀರಾ, ತುಂಬ ತಿನ್ನೋ ಹಣ್ಣುಗಳು ಸೀಡ್ಲೆಸ್ ಇದೆ. ನೀವು ತಿನ್ನೋ ಬೇಳೆಕಾಳು ಧಾನ್ಯಗಳು ರೀಪ್ರೊಡಕ್ಟಿವ್ ಕೆಪಬಿಲಿಟೀಸ್ ಇಲ್ಲ, ತನ್ನಂತಾನೇ ಇನ್ನೊಂದ್ಸತಿ ಉತ್ಪಾದನೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಒಂದು ರಿಕ್ವೆಸ್ಟ್ ಎಲ್ರಿಗೂ, ಎಸ್ಪೆಷಲಿ ಮಕ್ಕಳಿಗೆ, ನಿಮ್ದು ಎಪ್ಪತ್ತು ಐವತ್ತು ಅರವತ್ತು ನಲವತ್ತು ವಯಸ್ಸಾಗಿದೆ, ಅರ್ಧ ಜೀವನ ಕಳೆದಿರ್ಬೋದು, ಇಲ್ಲ ಮುಕ್ಕಾಲು ಜೀವನ ಕಳೆದಿರ್ಬೋದು. ಬಟ್ ನೆಕ್ಸ್ಟ್ ಬರೋದು ಯಂಗ್ ಜನ್ರೇಷನ್. ತುಂಬ ಜನ ಫ್ಯಾಮ್ಲೀಸಲ್ಲಿ ಐದು ವರ್ಷ ಹತ್ತು ವರ್ಷ ಹದಿನೈದು ವರ್ಷ ಮಕ್ಕಳಿರ್ತಾರೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ನೀವು ಹೈಬ್ರಿಡ್ ಆಹಾರ ಕೊಡಬೇಡಿ. ಕೋಳಿನ ಮೂರು ತಿಂಗಳಿಗೆ ಒಂದ್ಸತಿ ತಿಂದರೂ ಪರವಾಗಿಲ್ಲ, ನಾಟಿ ಕೋಳಿ ತಿನ್ನಿ, ಮೊಟ್ಟೆನೂ ಇರ್ಬೋದು, ಅಕ್ಕಿ, ಗೋಧಿ, ರಾಗಿ, ಬೇರೆ ಮೆಡಿಸಿನ್ ಏನೂ ಬೇಡ. ನೀವು ಒಳ್ಳೆ ಆಹಾರ ಕೊಟ್ಟರೆ. ಆಹಾರದಲ್ಲೂ ಮತ್ತೆ ಕಲರ್ ಥೆರಪಿ ಹೇಳ್ತೀವಿ ನಾವು. ಯಾವ ಕಲರ್ ಆಹಾರ ತಿಂದಾಗ ಯಾವ ಒಂದು ಮೆರಿಡಿಯನ್ನು, ಯಾವ ಒಂದು ಆರ್ಗನ್ ಸ್ಟ್ರೆಂಥನ್ ಆಗುತ್ತೆ ಅಂತೇಳಿ. Got it? So I welcome you all to the colour therapy. Yes, Sridevi Badigar, any questions?
Sir ನಮಸ್ಕಾರ.
ನಮಸ್ಕಾರ. ತಮ್ಮೂರಮ್ಮ?
ಸರ್ ನಮ್ದು ಬಿಜಾಪುರ ಹತ್ರ ತಾಳಿಕೋಟಿ ಸರ್.
ತಾಳಿಕೋಟೆ, ಆ ಯುದ್ಧದ ಹೆಸರಲ್ಲಿ ಕೇಳಿದ್ವಿ, ವಿಜಯನಗರ ತಾಳಿಕೋಟೆ ಯುದ್ಧ.
ಹಾ ಸರ್, ದೇವಸ್ಥಾನ ಸರ್.
ಹೇಳಿಮ್ಮ, ಏನ್ ಕ್ವಶನ್ ಇದೆ?
ನಾವ್ ಒಂದು ಮಗುಗೆ ಸರ್ ಒಂದ್ ಏಳು ವರ್ಷ ಇದೆ ಅವಳಿಗೆ.
ಹ್ಮ್.
ನೀರ್ಗುಳ್ಳೆ ತರ ಆಗುತ್ತೆ ಸರ್ ಪ್ರತಿ ಬಾಡಿ ಎಲ್ಲ, ತಲೆಯಲ್ಲಿ, ಕೈ, ಕಾಲು ಪ್ರತಿಯೊಂದನು ಸರ್.
ಹ್ಮ್.
ಅವಳು ನಾಲ್ಗೆ ನೋಡಿದ್ರೆ ಇಲ್ಲಿ ಸೈಡ್ ಅಲ್ಲಿ ಫುಲ್ ಲಿವರ್ ಕೋಲ್ಡ್ ಇದೆ ಅನ್ಸುತ್ತೆ ಸರ್ ಅವಳಿಗೆ.
ಅಲ್ಲ, not only ನೀರ್ಗುಳ್ಳೆ, ಯಾರಿಗೆ ಸ್ಕಿನ್ ಪ್ರಾಬ್ಲಮ್ ಆದ್ರೂ ಆ ಸ್ಕಿನ್ ಇಂದ ನೀರ್ ಬರ್ತಾ ಇದೆ ಅಂದ್ರೆ it's a liver cold.
ಹೌದು ಸರ್, ನೀರ್ ಬರುತ್ತೆ ಅವಳಿಗೆ ಅದು.
ನೀವು ಟಿ ಎಂ ಸ್ಟೂಡೆಂಟಾ?
ಹೌದು ಸರ್.
ಓಕೆ.
ಸರ್ ಅವ್ರಿಗೆ ಲಿವರ್ ಟು ಹಾಕಿದ್ದೆ ಸರ್ ನಾನು.
ಹ್ಮ್ ಹ್ಮ್
ಒಂದು ಮೂರ್ನಾಲ್ಕು ದಿನ ಅವಳಿಗೆ ಏನೋ ಅದು ಬರ್ಲಿಲ್ಲ ಮತ್ತೆ ಗುಳ್ಳೆಗಳು.
ಹ್ಮ್
ಮೂರ್ನಾಲ್ಕು ದಿನ ಆದ್ಮೇಲೆ ಮತ್ತೆ ಬರ್ತಾ ಇದೆ ಸರ್ ಅವಳಿಗೆ ಮುಖದ ಮೇಲೆ ಮತ್ತೆ.
ತೊಂದರೆ ಇಲ್ಲ, ರೆಡಿ ಮಾಡ್ಕೊಡ್ತೀನಮ್ಮ ನಾನು.
So Liver cold ಆಗಿದೆ ಅಂತ ಲಿವರ್ ಕೋಲ್ಡ್ ಕಡಿಮೆ ಮಾಡಿದ್ರಿ, ಅದು ಕಡಿಮೆ ಆಯ್ತು, ಮತ್ತೆ ಬಂದಿದೆ ಅಂದ್ರೆ ಗಿನಾಗ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಲಿವರ್ನ ಯಾರು ಕಂಟ್ರೋಲ್ ಮಾಡ್ತಾರೋ ಅವ್ರು ವೀಕ್ ಇರ್ತಾರೆ.
Okay sir. Okay sir.
Liver is controlled by large intestine and lungs.
Okay.
ನಿಮಗೆ ಅದು ಅರ್ಥ ಆಗಿಲ್ಲ ಅಂದ್ರೆ ಎಸ್ಪೆಷಲಿ ಫಸ್ಟ್ ಹದಿನೈದು ಕ್ಲಾಸ್ ಇದಾವಲ್ವಾ ಟಿ ಎಮ್ ಅನ್ನ ಎರಡೆರಡು ಸತಿ ನೋಡಿ.
ಹಾ.
ಯಾವ ಆರ್ಗನ್ ಇನ್ನೊಂದು ಆರ್ಗನ್ನ ಕಂಟ್ರೋಲ್ ಮಾಡುತ್ತೆ, ಯಾವ ಆರ್ಗನ್ ಇನ್ನೊಂದು ಆರ್ಗನ್ನ ನರಿಶ್ ಮಾಡುತ್ತೆ.
Okay sir.
So ಲಿವರ್ಗೆ ಕೋಲ್ಡ್ನೆಸ್ ಬರೋದು ಎಲ್ಲಿಂದ ಅಂತಂದ್ರೆ ಲಂಗ್ಸ್ ಅಂಡ್ ಲಾರ್ಜ್ ಇಂಟೆಸ್ಟೈನ್ ಇಂದ.
ಹಾ.
ಓಕೆ, ಸೊ ಅದಕ್ಕೆ ನೀವೇನ್ ಮಾಡ್ತೀರಿ ಅಂತಂದ್ರೆ ಏನಾಗಿ very simple logic, red colour Prabha, red colour ಬೇಕಿತ್ತು. ನಾನು ಒಂದೇ ಪಾಯಿಂಟ್ ಹೇಳ್ತೀನಮ್ಮ, ಆ ಪಾಯಿಂಟಿಗೆ ಜಸ್ಟ್ ಒಂದು ರೆಡ್ ಕಲರ್ ಡಾಟ್ ಹಾಕಿ.
ಹಾ. Okay sir.
ಕಾಣಿಸ್ತಿದೆನಾ?
ಹಾ ಸರ್.
ಹಾ, ಸೆವೆನ್ ಅಮ್ಮ.
ಕೆ ತ್ರೀನಾ ಸರ್ ಅದ್ರ ಕೆಳಗಡೆನಾ?
ಓಕೆ, ಈ ಪಾಯಿಂಟ್ಗೆ ಒಂದು ರೆಡ್ ಡಾಟ್ ಹಾಕಿ every day one hour.
ಹಾ sir.
Within two weeks ಅಲ್ಲಿ ನಿಮ್ಮ ಮಗಳ ಪ್ರಾಬ್ಲಮ್ ಈವನ್ ಒಂದು ವರ್ಷ ಎರಡು ವರ್ಷದಿಂದ ಇದ್ರೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಸರ್ ಅವಳಿಗೆ ಒಂದ್ ಸ್ವಲ್ಪ ಹುಟ್ಟದಾಗಿಂದ ಇದೆ ಸರ್ ಅದು, ಬೇರೆಯವ್ರದ್ದು, ಇಲ್ಲೇ ನಮ್ಮ ಪಕ್ಕದ ಮನೆಯವ್ರದ್ದು.